ನೋಡಿ, ಇದು ತೊಂಡೆಕಾಯಿ ಪಲ್ಯನೂ ಮೆಂತ್ಯ ಸೊಪ್ಪಿಂದು ಪೊಪ್ಪು ಮಾಡಿಬಿಟ್ಟು ಇದು ನವಣೆದು ರೈಸು ಮತ್ತು ಮಾಮೂಲಿ ರೈಸು ಎರಡು ಮಾಡಿದ್ದೆ. ಈ ತೊಂಡೆಕಾಯಿ ಚೆನ್ನಾಗಿ ಯಾವ ತರಕಾರಿ ಆಗಲಿ ಒಂದು ಅರ್ಧ ಅವರ್ ಒನ್ ಅವರ್ ನೆನೆಸಿಟ್ಬಿಡಿ, ಉಪ್ಪು ಉಪ್ಪು ಸೋಡಾ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ತೊಳ್ಕೊಂಡು ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಮಸಾಲೆ ಹಾಕೋಣ. ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಹಾಕಿದರೆ ಒಂದು ಟೇಸ್ಟು, ಹಸಿಮೆಣ್ಸಿನ್ಕಾಯಿ ಆದರೆ ಒಂದು ಟೇಸ್ಟು. ಒಂದು ಬಟ್ಲಿಗೆ ನೀರು ಹಾಕಿ ಈ ಹೋಳೆಲ್ಲ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಏಯ್ಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕು. ಈ ಮಸಾಲೆಗೆ ನೋಡಿ, ಪುಟಾಣಿ ಎರಡು ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಕಾಯಿ ತುರಿ ಒಂದು ಮೂರು ಸ್ಪೂನು, ಆಮೇಲೆ ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಚೆನ್ನಾಗಿ ತೊಳೆದ್ಕೊಂಡು ಅದನ್ನೂ ಹಾಕ್ಕೊಳ್ಳಿ, ಉಪ್ಪು ಸ್ವಲ್ಪ. ಇದನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಬಿಡ್ಬೇಕು ತರ್ತರಿಯಾಗಿ. ನೋಡಿ, ಈ ಥರ ಹಾಕ್ಕೋಬೇಕು. ಇವಾಗ ಬಾಣಲಿ ಇಟ್ಬಿಟ್ಟು ಎಣ್ಣೆ ಸ್ವಲ್ಪ, ಸಾಸಿವೆ, ಇಂಗು, ಕಡಲೆಬೇಳೆ ಹಾಕ್ಕೊಂಡು ನಾವು ಇವಾಗ ಕುದಿಸಿಟ್ಕೊಂಡಿರೋ ಹೋಳೆಲ್ಲ ಹಾಕ್ಬಿಟ್ಟು ಮೇಲಿನ ಲೇಯರ್ ಫ್ರೈ ಫ್ರೈ ಆಗಬೇಕು ಒಂದು ಲೇಯರು, ಆ ಥರ ಮಾಡಿಕೊಂಡು ಅರಿಶಿನ ಸ್ವಲ್ಪ, ಇನ್ನು ಸ್ವಲ್ಪ ಉಪ್ಪಿಡಿಸಿದ್ರೆ ಹಾಕಿ ಮಸಾಲೆ ಹಾಕಿ. ಇಲ್ಲಿ ನೋಡಿ, ಇವಾಗ ಇದೇ ಬಾಣಲಿಲಿ ಪಲ್ಯ ತೆಗೆದ್ಬಿಟ್ಟು ಪಪ್ಪು ಮಾಡ್ಕೊಳ್ಳೋಣ. ಬಾಣಲಿ ಇಟ್ಟು ಎಣ್ಣೆ, ಸಾಸಿವೆ, ಇಂಗು, ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ, ಉಪ್ಪು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ಚೆನ್ನಾಗಿ ತೊಳೆದಿಟ್ಕೊಂಡಿರಬೇಕು, ಬೇಳೆ ಬೇಯಿಸಿಟ್ಕೊಂಡಿರಬೇಕು. ಮೆಂತ್ಯ ಸೊಪ್ಪು ಹಾಕಿ ನೋಡಿ ಎಷ್ಟು ಬೇಗ ಫ್ರೈ ಆಗಿಬಿಡುತ್ತೆ. ಇವಾಗ ಬೇಯಿಸಿಟ್ಕೊಂಡಿರೋ ಬೇಳೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಅರಿಶಿನ ಸ್ವಲ್ಪ ಹಾಕ್ಕೊಂಡು, ಇನ್ನೇನು ಹಾಕೋಷ್ಟಿಲ್ಲ, ಎಷ್ಟು ರುಚಿ ಇರುತ್ತೆ ಗೊತ್ತಾ? ಸಿಂಪಲ್ ಅಂದರೆ ಸಿಂಪಲ್. ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಕಲ್ಸ್ಕೊಂಡು ಕಲಿಸ್ಕೊಂಡು ಬೇಯಿಸ್ಕೊಳ್ಳಿ. ಒಂದು ಎರಡು ಮೂರು ನಿಮಿಷ ಕುದಿಸಿದ್ರೆ ನೋಡಿ ಕಲರು ಚೇಂಜ್ ಆಗುತ್ತೆ. ಮತ್ತು ಇನ್ನೇನು ಹಾಕಿಲ್ಲ ನಾನು, ಅಷ್ಟೇ ನಿಮ್ಗೆ ತೋರಿಸ್ದಷ್ಟೇ ಹಾಕಿರೋದು. ಬೇಯ್ತಾ ಬೇಯ್ತಾ ಅದೇ ಕಲರ್ ಬಿಟ್ಕೊಳ್ಳುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋದಷ್ಟೇ. ನಾನು ಬಿಳಿ ಅನ್ನನೂ ಮಾಡಿದ್ದೀನಿ ಮತ್ತು ಮಿಲೆಟ್ಸ್ದು ಅನ್ನನೂ ಮಾಡಿದ್ದೀನಿ. ಇದು ನೋಡಿ, ಈ ಪೊಪ್ಪಿಗೆ ಬಿಳಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಏನು ಚೆನ್ನಾಗಿರುತ್ತೆ. ಅದಕ್ಕೆ ಬಿಳಿ ಅನ್ನನೂ ಮಾಡಿದೆ ಸ್ವಲ್ಪ. ಇವಾಗ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ ಇದ್ರ ಮೇಲೆ ಹೇಳ್ತೀನಿ. ಇವಾಗ ಕಲಸಿ ಬಾಯಿಗಿಡಿ, ಎಷ್ಟು ರುಚಿ ಅನಿಸುತ್ತೆ ಗೊತ್ತಾ? ನೀವೇ ಹೇಳಿ, ಮಾಡ್ಕೊಳ್ಳಿ ಈ ಥರ. ಯಾರನ್ನ ಮಾಡೋರಿದ್ರೂ ನಂಗೆ ಕಾಮೆಂಟಲ್ಲಿ ತಿಳಿಸಿ. ಇವಾಗ ನೋಡಿ, ಇದು ಇವನ್ನೂ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪಲ್ಯ ಹಾಕಿ ಕಲ್ಸ್ಕೊತೀನಿ ನೋಡಿ. ಇದೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ಅದು ಅನ್ನ ಕಲಸಿದೆ ಅಲ್ವಾ, ಅದು ಪಪ್ಪುಗಂತೂ ವೈಟ್ ರೈಸು ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಇದನ್ನೂ ಅಷ್ಟೇ ಸ್ವಲ್ಪ ಬಿಸಿ ಬಿಸಿ ಇದಕ್ಕೆ ಕಲ್ಸ್ಕೊಂಡು ತಿಂದರೆ ವೈಟ್ ರೈಸು ನೆನಪೇ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವನು ಯಾವುದೇ ರೆಸಿಪಿ ಆದರೂ ಮಾಡ್ಕೋಬೋದು. ಎಲ್ಲ ತಂದಿಟ್ಟಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ದೀರಾ ಮಿಲೆಟ್ ರೆಸಿಪೀಸ್ ತೋರಿಸಿ ಅಂತ, ಮಾಡ್ತೀನಿ ರೀ, ಎಲ್ಲನೂ ತೋರಿಸ್ತೀನಿ. ಮಿಲೆಟ್ಸಲ್ಲಿ ನನ್ನ ಹತ್ರ ಒಂದು ಹತ್ತು ರೀತಿ ಇದೆ, ಎಲ್ಲ ಅಕ್ಕಿಗಳಿಂದ ಹಿಡಿದು.